Hi friends, good morning. ನೋಡಿರಿ ಫ್ರೆಂಡ್ಸ, ಬೆಳಗ್ಗೆನೆ ಇದು ಬೆಳಗಿನ ವ್ಲಾಗ್ ರೀ ಇದು. ಒಂದೆರಡು ಕೌಂದಿ ಇದ್ದು ರೀ, ಒಗ್ಯಾಕತ್ತಿದ್ದೆ ರೀ ನಾನು. ಅದೆಷ್ಟು ಕೌಂದಿ ಒಗೆದು ಮತ್ತು ಒಮ್ಮೆ ಆಮೇಲೆ ಬಟ್ಟೆ ಒಗಿಬೇಕಂತೇಳಿ ಬೆಳಗ್ಗೆನೆ ಕೆಲಸ ಆಗ್ತಾವ್ರಿ ಅವು.
ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿ ಕೆಲಸ ಮಾಡತ್ತಾರಿ ಇಲ್ಲಿ ಮನೆ ಹಿಂದೆ. ನಾವ್ ಇಲ್ಲಿ ಅರ್ಬಿ ಬಾಂಡೆ ಅದು ಎಲ್ಲ ತಿಕ್ತೇವ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಎರಡು ಕೌಂದಿ ಇತ್ರಿ ಮಮ್ಮಿ ಒಂದು ಇದು ಈಗ ನೋಡ್ರಿ ಎಲ್ಲಿ ರೀ ಒಂದು ಒಗಿದ್ ಹಾಕ್ಯಾರ್ರಿ, ಇನ್ನೊಂದು ಇಲ್ಲಿ ಒಗ್ಯಾತಾರ ನೋಡ್ರಿ. ಮಮ್ಮಿ, ಇದು ಒಗ್ಯಾತೇನು? ಆ ಇದು ಒಗ್ಯಾತೇಮಿ ಇನ್ನೊಂದು.
Hi hello friends, welcome back to my channel. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನೇನು ವಿಶೇಷತೆ ಐತೆ ಅಂಥೇಳಿ ಬನ್ನಿ ಫ್ರೆಂಡ್ಸ ನೋಡೋಣ. ನಾನು ಅಮ್ಮ ಸೇಮ್ ಆಗ್ಯಾವ್ರಿ, Same same purple colour ಹಾಕೊಂಡೇವ್ರಿ.
purple.
ಈಗ ಊಟ ಅದು ಎಲ್ಲ ಆಗೈತ್ರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ
ಸೊ ಫ್ರೆಂಡ್ಸ್, ನಾಳೆ ಖುಷಿನ ಸ್ಪೆಷಲ್ ಡೇ ಐತ್ರಿ. ನಾವು ಹ್ಯಾಂಗ ಸೆಲೆಬ್ರೇಷನ್ ಮಾಡ್ತೇವೆ ಅಂತ ನೀವು ನೋಡ್ರಿ. ನಾಳೆ
ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಸ್ಕಿಪ್ ಮಾಡಲಾರ್ದೆ ನಮ್ಮ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ, ನಾನೀಗ ಇಲ್ಲಿ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಶಿರಾ ಉಪ್ಪಿಟ್ಟು ಎರಡೂ ಮಾಡಾಕತ್ತೀನಿ ರೀ. ಈಗ ಉಪ್ಪಿಟ್ಟು ಮಾಡ್ತೀನಿ ರೀ ಮೊದಲು, ಆಮೇಲೆ ಶಿರಾ ಮಾಡ್ತೀನಿ ರೀ. ಇಲ್ಲಿ ಹಾಲು ಬಿಸಿ ಮಾಡಿ ಇಟ್ಟೀನಿ ರೀ, ಇಲ್ಲಿ ಚಹಾ ಮಾಡಿ ಇಟ್ಟೀನಿ ರೀ. ಈಗ ಉಪ್ಪಿಟ್ಟು ರೆಡಿ ಆಗಾಕತ್ತೈತೆ ನೋಡಿರಿ. ಉಪ್ಪಿಟ್ಟು ಆಗಾನ ಶಿರಾ ಮಾಡ್ತೀನಿ ರೀ.
ಮಮ್ಮಿ
ನಾಷ್ಟ ಮಾಡಿ ಚಹಾ ಕುಡಿತೀನಿ ರೀ. ಏನು ಈಗ ನೋಡಿರಿ ಫ್ರೆಂಡ್ಸ, ನಮ್ಮದು ಉಪ್ಪಿಟ್ಟು ರೆಡಿ ಆಗೈತೆ ರೀ. ಮತ್ತು ಇಲ್ಲಿ ಶಿರಾ ಇದ್ರಾಗ ಮಾಡೀನಿ ರೀ. ಶಿರಾನು ರೆಡಿ ಆಗೈತೆ ನೋಡಿರಿ. ಉಪ್ಪಿಟ್ಟು ಶಿರಾ ನಾಷ್ಟ ರೀ. ನಾಷ್ಟ ಮಾಡಕ್ಕೆ ಅದು ಒಬ್ಬರು ಶಿರಾ ಅಲ್ಲಾಕತ್ತಿದ್ರು, ಒಬ್ರು ಉಪ್ಪಿಟ್ಟು ಅಲ್ಲಾಕತ್ತಿದ್ರು, ಎರಡೂ ಮಾಡಿಬಿಟ್ಟಿನಿ ರೀ. ಶಿರಾ ಸ್ವಲ್ಪ ಮಾಡೀನಿ, ಸ್ವಲ್ಪ ಉಪ್ಪಿಟ್ಟು ಹೆಚ್ಚು ಮಾಡೀನಿ ರೀ. ಈಗ ಬಂದು ನಾಷ್ಟ ಮಾಡ್ತೀವಿ ನೋಡಿರಿ ನಾವು. ಬೆಳಗಿನ ನಾಷ್ಟ ಶಿರಾ ಉಪ್ಪಿಟ್ಟು. ಶಿರಾ ರೀ ಮಸ್ತ್ ಆಗೈತೆ ನೋಡಿರಿ.
ಅಮ್ಮಿ ನೋಡಿ ಇಲ್ಲಿ ಕಾಲಿಗೆ ಬಿ ಬೇಕಂತ, ಕಾಲಿಗೆ ಬಿ ಬೇಕಂತ ಇದು.
ನೋಡಿರಿ ಸ್ಮೂತ್ ಆಗೈತೆ. ಏನು ಶಿರಾ ನೋಡ್ರಿ ಇಲ್ಲಿ.
ಹ್ಞೂ, ಶೀರಾ ಬೇಕಂತ. ಆಕಿ ಭಯಾಗತ್ತಾಳ, ನಂಗೆ ಬಿ ಬೇಕಂತ.
ಭಯತಾಳ.
ಹ್ಮ್.
ಇಲ್ಲಿ ನಾಷ್ಟ ಮಾಡಿ ನೋಡಿ ಮೊದಲು, ಲೇಟ್ ಆಗೈತಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಶಿರಾ ಉಪ್ಪಿಟ್ಟು ಈಗ ರೆಡಿ ಆಗೈತೆ ರೀ. ನೋಡಿರಿ ಇಲ್ಲಿ ಶಿರಾ ಹ್ಯಾಂಗೈತಿ, ಮಸ್ತ್ ಆಗೈತೆ ನೋಡಿರಿ ಶಿರಾ. ನೋಡಿರಿ ಇಲ್ಲಿ ಶಿರಾ ಮಸ್ತ್ ಆಗೈತಿ. ಮತ್ತು ಇಲ್ಲಿ ಇದು ಉಪ್ಪಿಟ್ಟು ಐತಲ್ರಿ, ಅಂದ್ರೆ ದಪ್ಪ ರವೆ ಅಂತಾರಲ್ರಿ, ಅದರಲ್ಲೇ ಮಾಡೀನಿ ರೀ. ಶಿರಾ ಬಾಂಬೆ ರವೆ ಅಂತಾರಲ್ರಿ, ಸಣ್ಣ ರವೆ, ಅದರಲ್ಲೇ ಮಾಡೀನಿ ರೀ ನಾನು. ಶಿರಾ ಮಸ್ತ್ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಸ್ಮೂತ್ ನೋಡ್ರಿ.
ನೋಡ್ರಿ, ಬಿಸಿ ಐತೇನೋ?
ಹ್ಮ್.
ಹ್ಞೂ, ಹೆಂಗಾಗೈತಿ?
ಮಮ್ಮಿ, ಭಾಳ ಬಿಸಿ ಐತೆ.
ಬಿಸಿ ಐತಿ.
ಭಾಳ ಚಂದ ಮಮ್ಮಿ.
ಹ್ಞೂ.
ಹಂಗೆ ಮಾಡಕತ್ತಿ ಕೊಟ್ಟರಿ.
ಇದು ನೋಡ್ರಿ ಫ್ರೆಂಡ್ಸ, ಏನು ಇಟ್ಟೀನಿ ನಾನು. ಇದು ನೋಡ್ರಿ ಫ್ರೆಂಡ್ಸ, ಏನು ಇಟ್ಟೀನಿ ನಾನು ಇಲ್ಲಿ. ಮೊನ್ನೆ ಅರ್ಧಂಬರ್ಧ ಸಂತಿ ತೊಗೊಂಬಂದಿದ್ದೇವೆ ರೀ ಬಾಜಾರ್ಗೆ ಹೋಗಿ. ಇಷ್ಟನ್ನ ತರೋದಿತ್ತು ರೀ. ಏನಾಯಿತು? ಮೆಹಂದಿ ಸಿಕ್ಕಿಲ್ಲ?
ಅವ್ ಮೊನ್ನೆ ಮೆಹಂದಿ ತಗೊಂಡಿದ್ರಲ್ಲ, ಅದು ಎಲ್ಲಿಟ್ಟಿ?
ಯಾವುದು?
ಮೊನ್ನೆ ಮೆಹಂದಿ ತಗೊಂಡಿದ್ರಲ್ಲ.
ಏ, ಐತಲ್ಲ ಅಲ್ಲಿ.
ಜಟ್ಪಟ್ ಮೆಹಂದಿ ಎಲ್ಲಿಟ್ಟು ಮಮ್ಮಿ?
ಕಾಟದ ಮೇಲೆ ಐತಿ, ಕಾಟ ಮೇಲೆ. ಜಟ್.
ಇದು?
ಹಾಂ, ಇದೆ.
ಇದಲ್ಲ.
ಹಾಂ.
ಇನ್ನೊಂದು.
ಇನ್ನೊಂದು ಎಲ್ಲಿ ಇಟ್ಟಾರೇನು ಗೊತ್ತಿಲ್ಲವ. ನೋಡ್ರಿ ಫ್ರೆಂಡ್ಸ, ಇದು ಕಸಬಾರಿಗೆ ಇದ್ದಿದ್ದಿಲ್ಲ ರೀ, ಕಸಬಾರಿಗೆ
ಆಯ್ತು.
ಮಮ್ಮಿ ತೊಗೊಂಬರ್ರಿ.
ತೊಗೊಂಬಂದೇವ್ರಿ. ಹಾಂ, ಇಲ್ಲಿ ಬ್ಯಾಡ, ಈಗ ಟೈಮ್ ಭಾಳ ಲೇಟ್ ಆಗೈತಿ. ಇಲ್ಲಿ ನೋಡ್ರಿ, ಇದು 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 ನೋಡ್ರಿ, ಇದು ಅಮ್ಮ ತೊಗೊಂಡಾಳ್ರಿ. ಇದು ಇಷ್ಟೆಲ್ಲ ತೊಗೊಂಬಂದೀವ್ರಿ. ಮನ್ಯಾಗ ಇದ್ದಿದ್ದಿಲ್ಲ ರೀ, ಚಟ್ನಿ ಚಣ್ಗಿ ಹಿಟ್ಟು ಸೋಸೋದ್ರಿ. ಮತ್ತು ಇದು ತೊಗೊಂಬಂದೀನಿ ನೋಡ್ರಿ. ಸ್ವಲ್ಪ ಕಟ್ಟಾಗಿತ್ತು ರೀ, ಇಂತಲ್ಲಿ ಕಟ್ಟಾಗಿತ್ತು ರೀ ಮನ್ಯಾಂದು, ನೆನಪೇ ಬರಾಕತ್ತಿದ್ದಿಲ್ಲ ರೀ.
ಬರೋಬ್ಬರ
ಮತ್ತು ಈಗ ನೆನಪು ಬತ್ರಿ. ಇದೇನು ಮಾಮೂಲಿ ರೀ. ಹಾಂ, ಅದೇ ತಗೋ, ಅದೇ ಕುಡಿಯೋ ನೀರು ಅದಾವು. ಇದು ಮಾಮೂಲಿ ಕಾತಾ ಬಾಂಡೆ ತೊಳ್ಯಾಕ್ರಿ. ಹ್ಞೂ
तू बोली थी लपो लपो करतो.
ಹ್ಞೂ ಇದೊಂದು ಬಕೀಟ. ಮತ್ತು ಒಂದು ಬುಟ್ಟಿ ಇದ್ದಿದ್ದಿಲ್ಲ ರೀ ಮೊನ್ನೆ ಸಿಮೆಂಟ್ ಮನೆ ಮುಂದೆ ಸಿಮೆಂಟ್ ತೊಗೊಂಡು ಹಾಕೊಂಬಂದಾಗ ಬುಟ್ಟಿನೇ ಮುರಿದು ಬಿಟ್ಟಿತ್ತು ರೀ.
मी टाइम
ಇದು ಬಾಂಡೆ ತೊಳ್ಯಾಕ ಬುಟ್ಟಿ ಇದ್ದಿದ್ದಿಲ್ಲ ರೀ.
ಹತ್ತು ಹತ್ತು.
ಇದು ಮೊನ್ನೆ ಬುಟ್ಟಿ ಮುರಿದಿತ್ತು ರೀ ಸಿಮೆಂಟ್ ಹಾಕಿ ತೊಗೊಂಬರೋ ಮುಂದಾಗ. ಮತ್ತು ಇದೊಂದು ಬುಟ್ಟಿ ತೊಗೊಂಬಂದೀವಿ ರೀ. ಬಾಂಡೆ ತೊಳ್ಯಾಕದು ಬುಟ್ಟಿನೇ ಇದ್ದಿದ್ದಿಲ್ಲ ರೀ. ಹಾಂ, ಇದೊಂದು ಬುಟ್ಟಿ ತೊಗೊಂಬಂದೇವು ರೀ.
ಆರ್ಯ.
ಒಂದೊಂದು ಬಕೀಟ ಪರ್ಶಿ ಒರ್ಸಾಕ.
ಆರ್ಯ.
ಅದು ಮನ್ಯಾಂದು ಬಕೀಟ್ ಮುರಿದಿದ್ರಲ್ಲ ರೀ ಹುಡುಗರು, ಇಷ್ಟು ತೊಗೊಂಬಂದೀವಿ ರೀ. ಮತ್ತು ಅವ್ರಿಗೆ ಡೈಲಿ ಡೈಲಿ ಹಾಕೊಲಾಕ ಡ್ರೆಸ್ ತೊಗೊಂಬಂದೀವಿ ರೀ. ಧೋತಿ ಪ್ಯಾಂಟ್, ಟೀ ಶರ್ಟ್ ಅದು ತೊಗೊಂಬಂದೀವಿ ರೀ. ಅದು ಮತ್ತು ನಾಳೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಇಷ್ಟು ನೋಡ್ರಿ ತೊಗೊಂಬಂದಿದ್ರಿ.
लगा ली.
ನೋಡ್ರಿ ಫ್ರೆಂಡ್ಸ, ಇಷ್ಟೇ ತೊಗೊಂಬಂದೀವ್ರಿ ನಾವು.
अमी ना.
ಹಾಂ, ಡೈಲಿ ಯೂಸ್ ಡ್ರೆಸ್ ಅದಾವು, ನಾಳೆ ತೋರ್ಸುಮವು. ನಾಳಿನ ಬ್ಲಾಗ್ನಲ್ಲಿ ಮತ್ತೆ ತೋರ್ಸೋಣ ರೀ. ಏನು ತೋರ್ಸುಮ ಇವತ್ತೇ? ನಾಳಿನ ಬ್ಲಾಗ್ನಲ್ಲಿ ಮತ್ತೆ ತೋರಿಸ್ತೀವಿ ರೀ ಫ್ರೆಂಡ್ಸ. ಡೈಲಿ ವೇರ್ ಹಾಕೊಳ್ಳೋ ಬಟ್ಟೆ ತೊಗೊಂಬಂದೀವಿ ರೀ. ಶೆಕೆ ನೋಡ್ರಿ ಇಲ್ಲಿ ಎಷ್ಟೈತಿ, ಬೆವ್ರು ನೋಡ್ರಿ ಹೆಂಗೆ ಬಿಡಾಕತ್ತೈತಿ ನೋಡ್ರಿ ಇಲ್ಲಿ.
ಬನ್ನಿ ಫ್ರೆಂಡ್ಸ, ಇವಾಗ ನೋಡ್ರಿ ಹ್ಯಾಂಗೆ ಕೂತಾವ್ರಿ ಮನೆ ಮುಂದೆ. ಇದು ನೋಡ್ರಿ, ಇದು ಅವ್ ನೋಡ್ರಿ ತಾಯಿ ಮಕ್ಕಳು ಹ್ಯಾಂಗೆ ಕೂತಾವ್ರಿ ಮನೆ ಮುಂದೆ. ತಣ್ಣ ತಂಪು ಗಾಳಿ ಕೂತಾವ್ರಿ. ನೋಡ್ರಿ ಫ್ರೆಂಡ್ಸ್, ಅವು ಹ್ಯಾಂಗೆ ಕೂತಾವ್ರಿ ಮನೆ ಮುಂದೆ ನಮ್ಮ ಬೆಕ್ಕೆಲ್ಲ ಸೇರಿ. ನೋಡೋಣ ಬರ್ರಿ ಈಗ. ಏ, ಏನು ಮಾಡಾಕತ್ತೀರಿ ಕೂತು ಹೊರಗೆ? ನೋಡ್ರಿ ಫ್ರೆಂಡ್ಸ, ಸ್ವಲ್ಪನೂ ಗಾಳಿ ಇಲ್ಲ ನೋಡ್ರಿ ಹೊರಗ್ರಿ. ಹೊರಗೆ ಬಂದ್ರೆ ಸ್ವಲ್ಪ ಗಾಳಿ ಇಲ್ರಿ. ಇವಾಗ.